ನಮಸ್ಕಾರ ವೀಕ್ಷಕರೇ, ಈ ಸ್ಟೋರಿಯನ್ನ ನೀವೆಲ್ಲ ಮಿಸ್ ಮಾಡದೆ ನೋಡ್ಲೇಬೇಕು. ನೋಡಿದ್ಮೇಲೆ ನೀವೇ ಹೇಳ್ಬಿಡ್ತೀರಾ, ಛೇ ಈ ರಾಜಕೀಯ ವ್ಯಕ್ತಿಗಳಿಗೆ ಏನಾಗಿದೆ, ಇಷ್ಟು ಕೀಳು ಮಟ್ಟದ ರಾಜಕೀಯ ಇವರಿಗೆಲ್ಲ ಬೇಕಾ ಅಂತ. ಕಾರಣ, ಮತ್ತೊಮ್ಮೆ ರಾಜಕೀಯದಲ್ಲಿ ಹನಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಆರೋಪ ಕೇಳೋದಕ್ಕೆ ಸಿಗ್ತಾ ಇದೆ. ಇತ್ತೀಚೆಗೆ ನಮ್ಮದೇ ರಾಜ್ಯದಲ್ಲಿ ಸಚಿವ K.N Raajanna ಅವರನ್ನ Honey Trap ಮಾಡಲಾಗಿದೆ ಎನ್ನುವಂತಹ ವಿಚಾರ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆಗಿತ್ತು. ಈ ಪ್ರಕರಣ ಜನರ ಮನಸ್ಸಿನಿಂದ ಮಾಸುವ ಮುನ್ನವೇ ಪಕ್ಕದ ರಾಜ್ಯದಲ್ಲೂ ಕೂಡ ಈಗ ಹನಿ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿಗೆ ಕಾರಣ ಆಗಿದೆ. ಇಲ್ಲಿ ಯಾರು ಬೇರೆದವರು ಆರೋಪ ಮಾಡ್ತಾ ಇಲ್ಲ, ಬದಲಾಗಿ ಅದೇ ಜನಪ್ರತಿನಿಧಿ, ಅದೇ ರಾಜಕೀಯ ವ್ಯಕ್ತಿಯ ಪತ್ನಿನೇ ಗಂಭೀರ ಆರೋಪ ಮಾಡ್ತಿದ್ದಾರೆ, Honey Trap ಆಗ್ತಾ ಇದೆ ಅಂತ. ಪ್ರಮುಖವಾಗಿ ಆತ 20 ವರ್ಷದ ಹೆಣ್ಣು ಮಕ್ಕಳನ್ನ ಸಪ್ಲೈ ಮಾಡ್ತಿದ್ದಾನಂತೆ. ಹಾಗಾದ್ರೆ ಯಾರು ಆ ಜನಪ್ರತಿನಿಧಿ? ಈಗ ಅವರ ಪತ್ನಿ ಮಾಡ್ತಾ ಇರುವಂತಹ ಆರೋಪ ಏನು? ಸ್ವತಃ ಆಡಳಿತಾರೂಢ ಪಕ್ಷದ ನಾಯಕನ ಮೇಲೆಯೇ ಇಂಥದ್ದೊಂದು ಆರೋಪ ಕೇಳೋದಕ್ಕೆ ಸಿಗ್ತಾ ಇದೆ. ಈ ಕೀಳು ಮಟ್ಟದ ರಾಜಕೀಯ ಯಾಕಾಗ್ ಮಾಡ್ತಾರೆ, ಯಾವ ಕಾರಣಕ್ಕೆ ಮಾಡ್ತಾರೆ, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ, ರಾಜ್ಯ ರಾಜಕೀಯದಲ್ಲಿ ಇತ್ತೀಚೆಗೆ ಸಚಿವ K.N Raajanna ಅವರನ್ನ Honey Trap ಮಾಡಲಾಗಿದೆ ಅನ್ನುವಂತಹ ಪ್ರಮುಖ ವಿಚಾರವನ್ನ ಸ್ವತಃ K.N Raajanna ಅವರೇ ಪ್ರಸ್ತಾಪ ಮಾಡಿಬಿಟ್ಟಿದ್ರು. ಹಾಗಾಗಿ ರಾಜ್ಯ ರಾಜಕೀಯದಲ್ಲಿ ಜಸ್ಟ್ K.N Raajanna ಅವರ ಪ್ರಕರಣ ಮಾತ್ರ ಅಲ್ಲ, ಹಲವು ಜನನಾಯಕರನ್ನ Honey Trap ಮಾಡಲಾಗಿದೆ. ಸಿಡಿ ವಿಚಾರ ಇಟ್ಕೊಂಡು ಅವ್ರನ್ನ ಬ್ಲಾಕ್ ಮೇಲ್ ಮಾಡಲಾಗ್ತಾ ಇದೆ, ಅವರನ್ನ ಕೆಲ ಸ್ಥಾನದಿಂದ ಕೆಳಗಿಳಿಸೋದರ ಜೊತೆಗೆ ದುಡ್ಡು ವಸೂಲಿ ಮಾಡಲಾಗ್ತಾ ಇತ್ತು ಅನ್ನುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಕೇಳೋದಕ್ಕೆ ಸಿಗ್ತಾ ಇತ್ತು. ಹಲವು ರಾಜಕೀಯ ವ್ಯಕ್ತಿಗಳ ಸಿಡಿ ಕೂಡ ರಿಲೀಸ್ ಆಗ್ಬಿಟ್ಟಿದೆ. ಅದನ್ನ ರಾಜ್ಯದ ಜನ ನೋಡಿ ಕೂಡ ಹೇಳ್ಬಿಟ್ರು, ಇಂಥ ಜನನಾಯಕರು ನಮಗೆ ಬೇಕಾ ಅಂತ. ಇಷ್ಟೆಲ್ಲ ಘಟನೆಗಳು ನಮ್ಮ ರಾಜ್ಯದಲ್ಲಿ ಆದ ಬಳಿಕ ಜನರು ಈ ಘಟನೆಯನ್ನ ಮರೆಯೋಕು ಮುನ್ನವೇ ಈಗ ನಮ್ಮ ರಾಜ್ಯದ ಪಕ್ಕದ ರಾಜ್ಯದಲ್ಲೂ ಕೂಡ ಇಂಥದ್ದೇ ಹನಿ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅದೇ Tamil Nadu. ತಮಿಳುನಾಡಿನ ರಾಜಕೀಯದಲ್ಲೂ ಕೂಡ ಈಗ ಹನಿ ವಿಚಾರ ಕೇಳೋದಕ್ಕೆ ಸಿಗ್ತಾ ಇದೆ. ಕಾರಣ ಏನು? ಯಾರು ಈ Honey Trap ಮಾಡ್ತಿದ್ದಾರೆ? ಯಾರ ಮೇಲೆ ಆರೋಪ ಇದೆ? ಯಾವ ಪಕ್ಷದ ನಾಯಕ ಆ ರೀತಿ ಮಾಡ್ತಾ ಇರೋದು? ಸ್ವತಃ ಅವರ ಪತ್ನಿನೇ ಈ ಆರೋಪ ಮಾಡ್ತಾ ಇರೋದು ಯಾಕೆ? ಎಲ್ಲದರ ಕುರಿತು ಇಂಚಿಂಚು ಮಾಹಿತಿ ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ. ಮಿಸ್ ಮಾಡದೆ ಕೊನೆ ತನಕ ಈ ವಿಡಿಯೋ ನೋಡಿ.
டிஜிபி ஆஃபீஸில் கம்ப்ளைண்ட் கொடுத்து 2 நாள் ஆகுது, 48 மணி நேரம் ஆகுது. இது வரைக்கும் என்கிட்ட போலீஸ் ஸ்டேஷன்லேருந்து சிஎஸ்ஆர் காப்பியோ இல்லை எஃப்ஐஆர் அவன் மேலே மாற்றி போட்டாச்சு அப்படின்ற காப்பியோ வரல. டிஜிபி சார் சொல்லி அமிச்ச மாதிரியும் எதுவுமே இங்கே நடக்கலை. 19/5/2025 விஜயலட்சுமி மேம் வந்து 11:30 மணிக்கு எனக்கு கால் பண்ணாங்க, உங்ககிட்ட ஸ்டேட்மெண்ட் எடுக்கணும் அப்படின்னு. ஸ்டேட்மெண்ட் எடுக்க 4 மணிக்கு வந்தாங்க, 7:30 மணி ஆச்சு.
7:30 மணி வரைக்கும் ஸ்டேட்மெண்ட்டு. நான் பாதிக்கப்பட்ட கொஷினுக்கு ரிலேட்டடாகவே இல்லை.
ಎಸ್, ಅರಕೋಣಂ ಜಿಲ್ಲೆಯಲ್ಲಿ ಕಾಲೇಜಿಗೆ ಹೋಗ್ತಾ ಇರುವ ಯುವತಿ ಇಂಥದ್ದೊಂದು ಗಂಭೀರ ಆರೋಪ ಮಾಡ್ತಿದ್ದಾರೆ. ಪ್ರಮುಖವಾಗಿ ಆಕೆಯ ಗಂಡ ದೈವಸಯಾಳ್ ಎಂಬಾತ DMK ಪಕ್ಷದ ಯುವ ಘಟಕದ ಉಪ ಕಾರ್ಯದರ್ಶಿಯಾಗಿದ್ದು, ಆತ 20 ವರ್ಷದ ಯುವತಿಯರನ್ನ ಸಪ್ಲೈ ಮಾಡೋದನ್ನೇ ಕೈಯಾಲಿ ಮಾಡ್ಕೊಂಡಿದ್ದಾನಂತೆ. ಹಾಗಂತ ಯುವತಿ ಈಗ ಆರೋಪ ಮಾಡ್ತಿದ್ದಾಳೆ. ಪ್ರಮುಖವಾಗಿ ಆಕೆಗೂ ಕೂಡ ಒತ್ತಾಯ ಮಾಡಲಾಗ್ತಾ ಇದೆಯಂತೆ ಈತನ ಜೊತೆಗೆ ಮಲಗಬೇಕು ಅಂತ. ಹಾಗಾಗಿ ಈತನ ಕೈಯಾಲಿ ಇದೆ. ನಂತರನೇ 20 ವರ್ಷದ ಯುವತಿಯರನ್ನ ಟಾರ್ಗೆಟ್ ಮಾಡಿಕೊಂಡು ಈತ ಕೆಲವರಿಗೆ ಅವರನ್ನ ಸಪ್ಲೈ ಮಾಡ್ತಿದ್ದಾನೆ ಅಂತ ಗಂಭೀರ ಆರೋಪವನ್ನ ಕಾಲೇಜಿಗೆ ಹೋಗ್ತಾ ಇದ್ದಂತ ಈ ಯುವತಿ ಆರೋಪ ಮಾಡ್ತಿದ್ದಾಳೆ. ಅಲ್ಲದೆ ನನ್ನ ಮೇಲೆ ಹಲ್ಲೆ ಕೂಡ ಮಾಡ್ತಿದ್ದಾರೆ ಅಂತ ಇದೇ ದೈವಸಯಾಳ್ ಆರೋಪ ಕೂಡ ಮಾಡ್ತಿದ್ದಾರೆ. ಈ ವಿಚಾರವನ್ನ ಎಲ್ಲಾದ್ರೂ ಬಾಯ್ ಬಿಟ್ರೆ, ಬಹಿರಂಗ ಪಡಿಸಿದ್ರೆ ನಿನ್ನ ಜೀವನ ಹಾಳು ಮಾಡ್ತೀನಿ, ನಿನ್ನ ಕುಟುಂಬಸ್ಥರನ್ನ ಕೂಡ ನಾಶ ಮಾಡ್ಬಿಡ್ತೀನಿ ಅಂತ ಬೆದರಿಕೆ ಹಾಕ್ತಿದ್ದಾನೆ ಅನ್ನುವಂಥ ಗಂಭೀರ ಆರೋಪವನ್ನ ಕೂಡ ಮಾಡ್ತಿದ್ದಾರೆ. ಮತ್ತೊಂದು ವಿಚಾರವನ್ನ ಮುಂದುವರೆದು ಆಕೆ ಪ್ರಸ್ತಾಪ ಮಾಡ್ತಾಳೆ. ಯುವತಿ ತನ್ನ ಗಂಡನಿಗೆ Tamil Nadu ಇನ ಶಿಕ್ಷಣ ಸಚಿವ ಅನ್ವಿ ಮಹೇಶ್ ಪೊಯ್ಯಾ ಜೊತೆ ಲಿಂಕ್ ಇದೆ ಅನ್ನುವಂಥ ಬಾಂಬನ್ನ ಕೂಡ ಈಕೆ ಸಿಡಿಸಿದ್ದಾಳೆ. ಇದರಿಂದಾಗಿ ಈಗ Tamil Nadu ಇನ ರಾಜಕೀಯದಲ್ಲಿ ಶಿಕ್ಷಣ ಸಚಿವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರಾ ಅನ್ನುವಂಥ ಆರೋಪವನ್ನು ಎದುರಿಸ್ತಾ ಇರೋದ್ರಿಂದ ಇಂಥದ್ದೊಂದು ಸಂಚಲನ Tamil Nadu ಇನ ರಾಜಕೀಯದಲ್ಲೇ ಸೃಷ್ಟಿಯಾಗ್ಬಿಟ್ಟಿದೆ. ನೋಡಿ, ಯಾವಾಗ ಈ ಯುವತಿ ಇಷ್ಟೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ಲೋ, ಅದೇ ಆಡಳಿತ ರೂಢ ಪಕ್ಷದ ಒಬ್ಬ ನಾಯಕನ ಮೇಲೆ ಇಂಥದ್ದೊಂದು ಗಂಭೀರ ಆರೋಪ ಕೇಳೋದಕ್ಕೆ ಸಿಕ್ತೋ, ಆಗ್ಲೇ ಪಕ್ಷ ಒಂದು ಕ್ರಮ ಕೈಗೊಳ್ಳುತ್ತೆ. ಯಾಕಂದ್ರೆ DMK ಪಕ್ಷದ ದೈವಸಯಾಳನ್ನ ಪಕ್ಷದಿಂದ ಸದ್ಯ ವಜಾ ಮಾಡಿ ಆದೇಶವನ್ನ ಕೂಡ ನೀಡಿದೆ. ಆದ್ರೆ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಈಗ ವಿರೋಧ ಪಕ್ಷ AIADMK ಪಕ್ಷ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡೋದಕ್ಕೆ, ಅಸ್ತ್ರ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಯಾಕಂದ್ರೆ ಇದೇ ವಿಚಾರ ಈಗ ಆಡಳಿತ ರೂಢ DMK ಪಕ್ಷಕ್ಕೆ ದೊಡ್ಡ ಮಟ್ಟದ ಮುಜುಗರ ತರುವಂತಹ ಎಲ್ಲಾ ರೀತಿಯ ಸಾಧ್ಯತೆಗಳಿದೆ. ಹಾಗಾಗಿ ಕೆಲವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೂ ಕೂಡ ಪಕ್ಷ ನಿರ್ಧಾರ ಮಾಡಿದೆ. ಬಟ್ ಏನೇ ಹೇಳಿ, ರಾಜಕೀಯ ಅಂತ ಅಂದ್ರೆ ಜನಪ್ರತಿನಿಧಿಗಳು ಅಂದ್ರೆ ಇವರು ಜನರ ಸೇವೆ ಮಾಡಬೇಕು, ಕ್ಷೇತ್ರಗಳ ಕೆಲಸ ಮಾಡಬೇಕು, ಜನರ ಸಮಸ್ಯೆಗಳನ್ನ ಆಲಿಸಬೇಕು. ಅದೆಲ್ಲವನ್ನ ಬಿಟ್ಟು ಈ ರೀತಿ ಕೀಳು ಮಟ್ಟದ ರಾಜಕೀಯ ಮಾಡೋದು ಯಾಕೆ ಅನ್ನೋದು ಬಹುದೊಡ್ಡ ಪ್ರಶ್ನೆ. ಇಂಥ ಜನನಾಯಕರು ಇರಬೇಕಾ? ಈ ಪ್ರಶ್ನೆ ಕಟ್ಟ ಕಡೆಯದಾಗಿ ಪ್ರತಿಯೊಬ್ಬರನ್ನ ಕೂಡ ಕಾಡೇ ಕಾಡುತ್ತೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲೂ ಕೂಡ Honey Trap ವಿಚಾರ ಆಯ್ತು, ಈಗ Tamil Nadu ಇನ ರಾಜಕೀಯದಲ್ಲೂ ಕೂಡ ಈಗ ಒನ್ಸ್ ಅಗೇನ್ ಇದೇ Honey Trap ವಿಚಾರ ಕೇಳೋದಕ್ಕೆ ಸಿಗ್ತಾ ಇದೆ. ಇದೇ ವಿಪರ್ಯಾಸದ ಸಂಗತಿ. ಈ ಮಾಹಿತಿ ಇಷ್ಟವಾಗಿದ್ರೆ ಯಾರಾದರೂ Newsbit ಲೈವ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.